ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಕಾವೇರಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷ ಅಂದರೆ, ಈಗ ನೋಡಿ, ನನ್ನ ಹತ್ರ ನನ್ನ ಕೈಯಲ್ಲಿ ಏನೂ ಇಲ್ಲ, ಹೌದಾ? ನನ್ನ ಕೈಯಲ್ಲಿ ಏನೂ ಇಲ್ಲ. ಆದರೆ ನೆಕ್ಸ್ಟ್ ಒಂದಿನ ನನ್ನ ಶ್ರಮ, ನನ್ನ ಪ್ರತಿಫಲದಿಂದ ನನ್ನ ಕೈಯಲ್ಲಿ ತುಂಬಾ ಇರಬಹುದು. ಆದರೆ ಕಾಲ ಅನ್ನೋದು ಒಂದೇ ರೀತಿ ಆಗಿರಲ್ಲ, ಅದು ಚಕ್ರದ ರೀತಿಯಲ್ಲಿ ಸುತ್ತಾನೇ ಇರುತ್ತೆ. ಈಗ ಮೇಲೆ ಇದ್ದವರು ನೆಕ್ಸ್ಟ್ ಕೆಳಗೆ ಬಂದೇ ಬರಬೇಕು. ಆದರೆ ಅದನ್ನು ಮನಸ್ಸಲ್ಲಿಟ್ಕೊಂಡು ನಾವು ಯೋಚನೆ ಮಾಡಬೇಕು. ಯಾವತ್ತು ನಮ್ಮ ಅವನತ್ಯ, ನಮ್ಮ ನಾಶ ಯಾವಾಗ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ದೇವರು ನಮಗೆ ಬೇಕಾದಷ್ಟು ನಾನು ಸಾಕಪ್ಪ ಸಾಕು ಅನ್ನೋದು ಅಷ್ಟು ನಮಗೆ ಕೊಡ್ತಾನೆ. ಆಗ ನಾವು ಫಸ್ಟು ನಾವು ಏನೂ ಇಲ್ಲದಾಗ ಯಾವ ರೀತಿ ಇದ್ವೋ ಅದೇ ರೀತಿ ನಮ್ಮ ಮೆಂಟಾಲಿಟಿ, ನಾವು ಒಂದೇ ವೇನಲ್ಲಿದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ಸಿರಿ ಸಂಪತ್ತು ಶಾಶ್ವತವಾಗಿ ಇರುತ್ತೆ. ಯಾವಾಗ ಮನುಷ್ಯನಿಗೆ ಅಹಂಕಾರ, ಅಹಂಭಾವ ಬರುತ್ತೋ ಆಗಿನಿಂದನೇ ಅವನ ಪತನ ಸ್ಟಾರ್ಟ್ ಆಗುತ್ತೆ. ಅದನ್ನು ಎಲ್ಲರೂ ಮನಸ್ಸಲ್ಲಿಟ್ಕೊಂಡು ಈಗ ನಮ್ಮ ಹತ್ರ ಇದೆ ಅಂಥೇಳಿ ದರ್ಬಾರ್ ತೋರಿಸ್ಬಾರ್ದು. ಈಗ ನಮ್ಮ ಹತ್ರ ಇಲ್ಲಿದ್ದರೂ ಕೂಡ ನಾವು ಯಾವ ರೀತಿ ಇರ್ತಿದ್ವೋ ಅದೇ ರೀತಿಯಾಗಿ ನಾವು ಮುಂದುವರೆದ್ರೆ ನಮ್ಮ ಜೀವನ ಆಗಿರ್ಬೋದು, ನಮ್ಮ ಯಾವುದೇ ಒಂದು ಪ್ರಗತಿ ಆಗಿರ್ಬೋದು, ನಿರಂತರವಾಗಿರುತ್ತೆ. ಮನುಷ್ಯನಿಗೆ ಅಹಂಭಾವ ಅನ್ನೋದು ಯಾವುದೇ ಕಾರಣಕ್ಕೆ ಬರಬಾರ್ದು.